ನಮಸ್ತೆ ಕರ್ನಾಟಕ One Point ಟಿವಿಗೆ ಸ್ವಾಗತ. ಏಪ್ರಿಲ್ 6 ರವಿವಾರದಂದು ಹೈದರಾಬಾದ್ನ ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆದ IPL 2025ರ 19ನೇ ಪಂದ್ಯದಲ್ಲಿ ಗುಜರಾತ್ ಟೈಟನ್ಸ್ ಮತ್ತು ಸನ್ ರೈಸರ್ಸ್ ಹೈದರಾಬಾದ್ ತಂಡಗಳು ಮುಖಾಮುಖಿಯಾದವು. ಗುಜರಾತ್ ಟೈಟನ್ಸ್ ಉತ್ತಮ ಪೈಪೋಟಿಯು ಸನ್ ರೈಸರ್ಸ್ ಹೈದರಾಬಾದ್ ತಂಡವನ್ನ ಗೆಲುವಿನಿಂದ ದೂರ ಮಾಡಿತು. SRH 20 ಓವರ್ಗಳಲ್ಲಿ 8 ವಿಕೆಟ್ ನಷ್ಟಕ್ಕೆ 152 ರನ್ ಗಳಿಸಿದ್ರೆ, ಜಿಟಿ 16.4 ಓವರ್ಗಳಲ್ಲಿ 3 ವಿಕೆಟ್ ನಷ್ಟಕ್ಕೆ 153 ರನ್ ಪಡೆದ್ರು. ಟಾಸ್ನಲ್ಲಿ ಗೆದ್ದ ಗುಜರಾತ್ ಟೈಟನ್ಸ್ ಬೌಲಿಂಗ್ ಆಯ್ಕೆ ಮಾಡಿಕೊಂಡಿತು. ಮೊದಲು ಬ್ಯಾಟಿಂಗ್ ಮಾಡಿದ ಸನ್ ರೈಸರ್ಸ್ ಹೈದರಾಬಾದ್ ತಂಡದಲ್ಲಿ ಇಶಾನ್ ಕಿಶನ್ 14 ಎಸೆತಕ್ಕೆ 2 ಫೋರ್ ಜೊತೆ 17 ರನ್, ಹೆನ್ರಿಕ್ ಕ್ಲಾಸನ್ 19 ಬೌಲ್ಗೆ 2 ಫೋರ್ 1 ಸಿಕ್ಸ್ನೊಂದಿಗೆ 27 ರನ್, ಪ್ಯಾಟ್ ಕಮಿನ್ಸ್ 9 ಎಸೆತಕ್ಕೆ 3 ಸಿಕ್ಸ್ 1 ಫೋರ್ ಜೊತೆ 22 ರನ್ ಗಳಿಸಿದ ಮುಖ್ಯ ಆಟಗಾರರಾಗಿದ್ದಾರೆ. ಮೊಹಮ್ಮದ್ ಶಮಿ, ಪ್ಯಾಟ್ ಕಮಿನ್ಸ್, ಜಿಶನ್ ಅನ್ಸಾರಿ SRH ತಂಡದ ಮುಖ್ಯ ಬೌಲರ್ಗಳಾಗಿದ್ದಾರೆ. ಎರಡನೆಯದಾಗಿ ಬ್ಯಾಟಿಂಗ್ ಮಾಡಿದ ಜಿಟಿ ತಂಡದಲ್ಲಿ ಶುಭಮನ್ gill 43 ಎಸೆತಕ್ಕೆ 9 ಫೋರ್ ಜೊತೆ 61 ರನ್, ವಾಷಿಂಗ್ಟನ್ ಸುಂದರ್ 29 ಎಸೆತಕ್ಕೆ 5 ಫೋರ್ 2 ಸಿಕ್ಸ್ನೊಂದಿಗೆ 49 ರನ್ ಹಾಗೂ ಶೆರ್ಫಿನ್ ರುದರ್ಫೋರ್ಡ್ 16 ಬಾಲ್ಗೆ 6 ಫೋರ್ 1 ಸಿಕ್ಸ್ ಜೊತೆ 35 ರನ್ ಪಡೆದರು. ಇನ್ನು ಮೊಹಮ್ಮದ್ siraj, ಇಶಾಂತ್ ಶರ್ಮಾ, ಪ್ರಸಿದ್ಧ ಕೃಷ್ಣ ಪ್ರಮುಖ ಬೌಲರ್ಗಳಾಗಿದ್ದಾರೆ. 19ನೇ ಐಪಿಎಲ್ ಪಂದ್ಯದಲ್ಲಿ ಜಿಟಿ ಮತ್ತು SRH ತಂಡಗಳು ಉತ್ತಮ ಪ್ರದರ್ಶನ ನೀಡಿದ್ವು. ಗುಜರಾತ್ ಟೈಟನ್ಸ್ ತಂಡ ಒಟ್ಟು 7 ವಿಕೆಟ್ಗಳ ಜಯ ಸಾಧಿಸಿತು. ಇದರಿಂದ ಗುಜರಾತ್ ಟೈಟನ್ಸ್ IPL 2025ರ ಪಾಯಿಂಟ್ಗಳ ಪಟ್ಟಿಯಲ್ಲಿ ಎರಡನೇ ಸ್ಥಾನವನ್ನ ಪಡೆದುಕೊಂಡ್ರೆ, ಸನ್ ರೈಸರ್ಸ್ ಹೈದರಾಬಾದ್ 10ನೇ ಸ್ಥಾನದಲ್ಲಿ ಮುಂದುವರೆದಿದೆ. ಇದಾಗಿತ್ತು ಜಿಟಿ ಹಾಗೂ SRH ತಂಡಗಳ ಐಪಿಎಲ್ ಫಲಿತಾಂಶ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವರದಿಗಳೊಂದಿಗೆ ಭೇಟಿಯಾಗ್ತೇವೆ. ಇದು One Point TV.